ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ಇಂಧನ ಸಚಿವ ಕೆ ಜೆ ಜಾರ್ಜ್ ಅವರು ಜೆಸ್ಕಾಂನ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ ಅವರು, ರೈತರ ಟ್ರಾನ್ಸ್ಫಾರ್ಮರ್ ರಿಪೇರಿ, ಸಾಗಾಟ, ವಿದ್ಯುತ್ ತಂತಿ ಕಂಬ ದುರಸ್ತಿ, ಸಂಪರ್ಕ ಸೇರಿದಂತೆ ವಿವಿಧ ಸಮಸ್ಯೆಗಳಿಗೆ ಅಧಿಕಾರಿಗಳು ತಕ್ಷಣವೇ ಸ್ಪಂದಿಸಿ ಸಮಸ್ಯೆ ಬಗೆಹರಿಸಬೇಕೆಂದು ಅವರುಗಳು ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಬೀದರ್ ಜೆಸ್ಕಾಂನ ಇ ಇ ಪಾಟೀಲ್ರವರು ಸೂಕ್ತವಾಗಿ ಸ್ಪಂದನೆ ಮಾಡದಿರುವುದಕ್ಕೆ ಮತ್ತು ಸಮಸ್ಯೆ ಬಗೆಹರಿಸದಿರುವುದಕ್ಕೆ ತೀವ್ರ ಸಿಡಿಮಿಡಿಗೊಂಡ ಇಂಧನ ಸಚಿವ ಕೆ ಜೆ ಜಾರ್ಜ್ ಅವರು ಇವರಿಗೆ ಇನ್ಕ್ರಿಮೆಂಟ್ ಕಟ್ ಮಾಡಿ ಎರಡು ಮೂರು, ಇಲ್ಲದಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಸಸ್ಪೆಂಡ್ ಮಾಡಬೇಕಾಗುತ್ತೆ ಎಂಬ ಎಚ್ಚರಿಕೆ ನೀಡಿದರು. ರಾಜ್ಯದಲ್ಲಿ ಹದಿನಾರರಿಂದ ಹದಿನೇಳು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬೇಡಿಕೆ ಇದೆ. ಈ ವರ್ಷ ಯಾವುದೇ ಲೋಡ್ ಶೆಡ್ಡಿಂಗ್ ಇರುವುದಿಲ್ಲ ಎಂದು ಅವರು ತಿಳಿಸಿದರು. ಒಟ್ಟು ಒಂದು ಸಾವಿರದ ನಾಲ್ಕುನೂರ ಎಂಬತ್ತು ಪ್ರಕರಣಗಳಿದ್ದು ಕ್ಯಾಬಿನೆಟ್ ರಾಜ್ಯದ ಈ ಸಮಸ್ಯೆ ಚರ್ಚಿಸಲಾಗುವುದು ಎಂದು ಸಚಿವರು ತಿಳಿಸಿದರು. ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಅರಣ್ಯ ಸಚಿವರಾದ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಮರಣ ಹೊಂದಿದ ಒಂಬತ್ತು ಜನರ ಕುಟುಂಬಕ್ಕೆ ಈವರೆಗೂ ಪರಿಹಾರ ನೀಡಿದ ಕುರಿತು ಸಚಿವರಾದ ಕೆ ಜಾರ್ಜ್ ಸಮ್ಮುಖದಲ್ಲಿ ಅಧಿಕಾರಿಗಳನ್ನು ಕೇಳಿದರು. ಮೂರು ದಿವಸಗಳೊಳಗಾಗಿ ಪರಿಹಾರ ತಲುಪಿಸುವಂತೆ ಕೆ ಜಾರ್ಜ್ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಜಿಲ್ಲೆಯಲ್ಲಿ ಹದಿಮೂರು ಉಪಕೇಂದ್ರಗಳ ಸ್ಥಾಪನೆಗೆ ಜಾಗದ ಸಮಸ್ಯೆ ಇದ್ದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಅಲ್ಲಿ ಕ್ರಮ ಕೈಗೊಳ್ಳುವಂತೆ ತಿಳಿಸಿದ ಅವರು, ಅಪಾಯಕಾರಿ ವಿದ್ಯುತ್ ತಂತಿ ಹಾಗೂ ಕಂಬಗಳ ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವಕಲ್ಯಾಣ ಶಾಸಕರಾದ ಶರಣು ಸಲಗರ್, ಹುಮ್ನಾಬಾದ್ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಹುಮ್ನಾಬಾದ್, ವಿಧಾನ ಪರಿಷತ್ ಸದಸ್ಯರಾದ ಚಂದ್ರಶೇಖರ್ ಬಸವರಾಜ ಪಾಟೀಲ್ ಹುಮ್ನಾಬಾದ್, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಬಸಂತಪುರ್, ಕೆಪಿಟಿಸಿಎಲ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಪಂಕಜ್ ಕುಮಾರ್ ಪಾಂಡೆ, ಜೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ರವೀಂದ್ರ ಕರಿಂಗನವರ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಮುಖ್ಯ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ಕೆಪಿಟಿಸಿಎಲ್ನ ಮುಖ್ಯ ಅಭಿಯಂತರರಾದ ಪ್ರಕಾಶ್ ಬಿ, ಜೆಸ್ಕಾಂ ಮುಖ್ಯ ಅಭಿಯಂತರರಾದ ವೆಂಕಟೇಶ್ ಹಳ್ಳೆ, ಜೆಸ್ಕಾಂ ಅಧೀಕ್ಷಕರಾದ ಅಭಿಯಂತರರಾದ ವೀರಭದ್ರಪ್ಪ, ಕೆಪಿಟಿಸಿಎಲ್ ಚಂದ್ರಕಾಂತ್ ಪಾಟೀಲ್ ಅವರು ಸಭೆಯಲ್ಲಿದ್ದರು. ಅರಣ್ಯ ಮತ್ತು ಪರಿಸರ ಜೀವಿ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಖಡಕ್ ಮಂತ್ರಿಯಾಗಿದ್ದಾರೆ ಎಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿ ತಕ್ಷಣವೇ ಕ್ರಮ ಕೈಗೊಳ್ಳಲು ಅವರು ಅಧಿಕಾರಿಗಳಿಗೆ ಸೂಚಿಸಿದರು.
ಫೈನಲ್ ಸ್ಟೇಜ್ ಆಗ್ಬಿಟ್ಟಿದೆ ಅಲ್ಲ.
ಇದು ಹೋದ್ ಸರ್, ಮುಂದಿನ ಪ್ರಕ್ರಿಯೆ ಮಾಡಬೇಕು.
ಆ ಮುಂದಿನ ನೋಡೋಣ, ಮುಂದಿನ ಮುಂದಿನ ನೋಡೋಣ. ಈಗ ನಾವೇನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆಲ್ರೆಡಿ ಮಾಡಿಬಿಟ್ಟಿದ್ದೀವಿ.
Next next.
Already delay ಆಗಿತ್ತು, ಅದನ್ನ ಈಗ ಮಾಡಿ ಮಾ- ಮಾಡಿದ್ವಿ, ಎಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಹೇಳ್ತಾ ಇರೋದು. ಮತ್ತೆ ಆ ಲೈನ್ ಮ್ಯಾನ್ ಟ್ರಾನ್ಸ್ಫರ್ ನನ್ನ ಹತ್ರ ಇತ್ತು, ಮಿನಿಸ್ಟರ್ ಹತ್ರ. ನಾನು ಹೇಳಿದೆ ಮಿನಿಸ್ಟ್ರಿಗೆ ಯಾಕಪ್ಪ ಲೈನ್ ಮ್ಯಾನ್ ಅಂದ್ರೆ ಇಮಿಡಿಯೇಟ್ ಆಗಿ ಆ ಇದರಲ್ಲಿದ್ದರೆ ಎಂ ಡಿಗೆ ಪವರ್ ಕೊಟ್ಟಿದ್ದೀನಿ ನಾನು. ವಿತ್ ಇನ್ ಕಂಪನಿ ಒಳಗಡೆ ಇದ್ರೆ ಅವ್ರಿಗೆ ಇದು ಇಬ್ರು ಎರಡು ಕಂಪನಿ ಒಟ್ಟಿಗೆ ಇದ್ದು ಬಿಟ್ರೆ ಇವರು K P T C L M ಡಿಗೆ ಕೊಟ್ಟಿದ್ದೀವಿ ನಾವು. ಅದಕ್ಕೂ ಅದು ಕೊಟ್ಟಿದ್ದೀವಿ. ಯಾಕಂದ್ರೆ ಬಿಟ್ಟು ಆದಷ್ಟು ಸಿಂಪ್ಲಿಫೈ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೀವಿ. ಬಟ್ ಒಂದು ಹೇಳ್ತೀನಿ, ನನಗೆ ಎಲ್ಲಾ ಕಡೆ ಹೋಗ್ತದೆ, ನಮ್ಮ ಲೈನ್ ಮ್ಯಾನ್ಗಳು ಒಳ್ಳೆ ಕೆಲಸ ಮಾಡ್ತಾರೆ. ಬಹುಶಃ ಮೊನ್ನೆ ಆ ಇದಿತ್ತು ಮಳೆಗಾಲದಲ್ಲೆಲ್ಲ ಬಂದಾಗ ಬಂದ್ಬಿಟ್ಟು ಆ ಎಲ್ಲಾ ಪೋಸ್ಟ್ಗಳು ಬಿದ್ದು ಹೋಗಿತ್ತು, ಪಾಪ ಎಲ್ಲ ಮಾಡಿದ್ದಾರೆ. ESHWAR KHANDRE ಅವರು ಹೇಳಿದ್ರು ಒಂದು ವಿಚಾರ ನಾನು ಒಪ್ಕೊಳ್ತೀನಿ. ನಮ್ದೇನು ಇಷ್ಟವರೆಗೆ ನಾವು ರಿವ್ಯೂ ಮಾಡಿದಾಗ ನಮಗೆ ಯು ಎನ್ ಐ ಪಿ ಅಂದ್ರೆ ಅಕ್ರಮ ಸಕ್ರಮಕ್ಕೆ ಈ ಮೇಂಟೆನೆನ್ಸ್ ಕೊಟ್ಟ ದುಡ್ಡೆಲ್ಲ ಬರೀ ಅಕ್ರಮ ಸಕ್ರಮ ಅಂತ ಇಟ್ಬಿಟ್ಟು ಮಾಡ್ತಾ ಇದ್ರು, ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಈಗ ಸ್ಟ್ರಿಕ್ಟ್ ಆಗಿ ಹೇಳಿದೀವಿ, ಮೇಂಟೆನೆನ್ಸ್ ಏನ್ ದುಡ್ಡು ಕೊಡ್ತೀವಿ ಅದು ಬರೀ ಮೇಂಟೆನೆನ್ಸ್ ಮಾಡ್ಬೇಕು ಅಂತ ಸ್ಟ್ರಿಕ್ಟ್ ಆಗಿ ನಾವೀಗ ಆರ್ಡರ್ ಕೊಟ್ಟಿದ್ದೀವಿ, ಅದನ್ನ ಮಾಡ್ಬೇಕು. ಅಕ್ರಮ ಸ- ಅಕ್ರಮ ಬೇರೆ ದುಡ್ಡು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆ ತರ ಮಾಡ್ತಾ ಇದ್ವಿ. ಅದರಿಂದ ಈಗ ಪ್ರ- ನೀವು ಹೇಳಿದ್ರು ಪ್ರಾರಂಭ ಮಾಡಿದ್ದಾರೆ, ಈಗ ಪ್ರಾರಂಭ ಮಾಡಿದ್ದಾರೆ, ಎಲ್ಲ ಇದನ್ನು ಸಮೇತ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಆಕ್ಸಿಡೆಂಟ್ ಕೇಸಸ್ ಎಷ್ಟು ದಿನ ಪೆಂಡಿಂಗ್ ಇದೆ, ಎಷ್ಟು ಆಗಿದೆ ಅಂತ ಸ್ವಲ್ಪ ಡೀಟೇಲ್ಸ್ ಕೊಡಿ. ಈ ವರ್ಷದ ಎಷ್ಟು ಮೃತಪಟ್ಟಿದ್ದಾರೆ?
ಇದೆ, ಯಾರ ಹತ್ರ ಇದೆ?
ರಮೇಶ್ ಅವರು ಇಬ್ರು ಇದ್ದಾರಲ್ಲ, ಇಬ್ರು ಹೇಳಿ ನಿಮ್ಮಲ್ಲಿ ಎಷ್ಟು ಪ್ರಕರಣಗಳಿದ್ದಾವೆ. ಮತ್ತೆ ಇನ್ನೊಂದು ಆ, ಎರಡು ಎರಡು ಡಿವಿಷನ್ ಅಲ್ಲ, ಪೆಂಡಿಂಗ್ ಎಷ್ಟಿದೆ, ಎಷ್ಟು ದಿವಸದಿಂದ ಇದೆ?
ಕಾಂಪನ್ಸೇಷನ್ ಕೊಟ್ಟು
ಹುಮ್ನಾಬಾದ್ ಯಾರಪ್ಪ?
ಅಡಿಕೆ ಅಡಿಕೆ.
ಡಬ್ಲ್ಯೂ ಹುಮ್ನಾಬಾದ್
ಒಬ್ಬೊಬ್ಬರೇ ಹೇಳಿ, ರಮೇಶ್ ಹೇಳಿ ಮೊದಲು ಅಂತ.
ಇದರಲ್ಲಿ ಐದು ಇದೆ ಸರ್. ಐದು ಕಂಪನ್ಸೇಷನ್ ಕೊಡ್ಬೇಕು ಸರ್. ಸರ್,
ಕೊಡ್ಬೇಕು, ಕೊಡೋದು ಎಷ್ಟಿದೆ?
ಫೈವ್ ಇದೆ.
ಅದಪ್ಪ ಸುಮಾರು ಸಲ ಕೆ ಡಿ ಪಿ
ಎಷ್ಟು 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 ದಿವಸ ಆಯ್ತು ಅವ್ರು ಸರ್ ತೀರಿ ಹೋಗಿ? ಎಷ್ಟು ದಿವಸ ಆಯ್ತು?
ಬಹಳ ದಿವಸ ಆಗಿದೆ.
ಫೈನಾನ್ಷಿಯಲ್ ಇಯರ್ ತ್ರೀ ಮಂತ್ಸ್ ಒಂದಿದೆ ಸರ್.
ಆ?
ತ್ರೀ ಮಂತ್ಸ್ ಒಂದಿದೆ ಸರ್ ಓಲ್ಡು, ಟೂ ಮಂತ್ಸ್ ಒಂದಿದೆ ಸರ್.
ಹಾ.
ಅಲ್ಲ, ಇನ್ನೂ ಆರು ತಿಂಗಳದೇ ಇರ್ಬೋದಪ್ಪ.
ಸರ್, ಇಲ್ಲ, ಅವೆಲ್ಲ ರೆಡಿ ಮಾಡಿದ್ದೀವಿ ಸರ್, ಕೊಡ್ತೀವಿ ಸ್ಯಾಂಕ್ಷನ್.
ರೆಡಿ ಮಾಡಿದ್ರೆ ನೋಡ್ರಿ, ಏನ್ರಿ ಅಲ್ಲ, ಏನ್ರಿ ರವೀಂದ್ರ,
ಕೊಟ್ಟಿಲ್ಲ, ಕೊಟ್ಟಿಲ್ಲ. ನಾನು ಎರಡ್ ಸಲ ಕೆ ಡಿ ಪಿ ಅಲ್ಲಿ ವಾರ್ನಿಂಗ್ ಕೊಟ್ಟಿದ್ದೆ, ಮತ್ತೆ ಕ್ರಮ ಕೊಟ್ಟಿದ್ದೆ, ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀನಿ ಅಂತ ಹೇಳಿದ್ದೆ.
ಇವರು ರೆಡಿ ಇದೆ ರೆಡಿ ಇದೆ ಅಂತ ಇವ್ರು ಮನೇಲಿ ಇಟ್ಕೊಂಡ್ರೆ ಆಗ್ತದ?
ಅಲ್ಲಿ ಸುಮ್ನೆ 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 ಸುಮ್ನೆ.
ಸರ್, ಅದಕ್ಕೆ ಕೊಡ್ಲಿಕ್ಕೆ ಎಲ್ಲ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದೀವಿ ಸರ್ ನಾವು. ಓ ಎಂ ಹಾಕಿ ಅಮೌಂಟ್ ಅದು.
ಅಲ್ಲ, ಆ ಸ್ಯಾಂಕ್ಷನ್ ಮಾಡಿ ಕೊಟ್ಟ ಮೇಲೆ ಯಾಕೆ ಡಿಲೇ ಮಾಡ್ತಾ ಇದಾರ? ಯಾಕೆ ಅವ್ರು ಬಂದು ನೋಡ್ಬೇಕಾ ನಿಮ್ಮನ್ನು?
ಅದು ನಿನ್ನೆ ರೆಡಿ ಇಲ್ಲ, ಕೊಡ್ತೀವಿ ಸರ್.
ಮತ್ತೆ ಅದನ್ನು ಸ್ಯಾಂಕ್ಷನ್ ಮಾಡ್ಬಿಟ್ಟು ಆದ್ಮೇಲೆ ಕೊಡದಿದ್ರೆ you have to take action against you.
ಇಲ್ಲ, ಕೊಡ್ತೀವಿ ಸರ್.
ನಾನು ಅದಕ್ಕೆ ಹೇಳಿದೆ, ನೀವು ಕೊಡದೇ ಇದ್ರೆ ನಾನು ಪೊಲೀಸ್ಗೆ ತ್ರೀ not four A ಹಾಕ್ಸ್ ಹಾಕ್ಸ್ಬಿಡ್ತೀನಿ, ಕೇಸ್ ಹಾಕ್ಸ್ಬಿಡ್ತೀನಿ, ಒಳ ಹಾಕ್ಸ್ತೀನಿ.
ನೋಡಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳ್ಬಿಟ್ಟು ಎಷ್ಟು ದಿವಸ ಆಯ್ತು ಹೇಳಿ ಅವರು?
ಹೇಳಿದ್ದಾರೆ sir, K D P meeting ಹೇಳಿ.
K D P meeting ಯಾವಾಗ ಆಗಿದ್ದು?
November sir.
Twentieth November ಆದ್ಮೇಲೆ ಇವತ್ತು ಯಾವುದು ಡೇಟ್ ಯಾವುದು? ಇಷ್ಟು ದಿವಸ ಬೇಕಾ ಕೊಡ್ಬೇಕಾದ್ರೆ? ನಿಮ್ಮ ಮನೇಲಿ ಯಾರಾದ್ರೂ ಸತ್ತು ಬಿಟ್ಟಿದ್ದಾರೆ, ಏನಾಗ್ತಿತ್ತು?
ಕೊಡ್ತೀವಿ ಸರ್.
ಏನ್ ಕೊಡ್ತೀವಿ? This is not, I think that you have to take action against you. ಈ ತರ ಮಾಡಿ ಏನ್ರಿ?
ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದಾರ, is incharge actually.
S
ಈ ನಮ್ಮ ಡಿಸ್ಟ್ರಿಕ್ಟಿಗೆ ಎಲ್ಲ ಪವರ್ ಅವ್ರಿಗೆ ಕೊಟ್ಟಿದ್ರು. ಅವ್ರನ್ನ ಕಮಿಟಿ ಚೇರ್ಮನ್ ಇದು ಮಿನಿಸ್ಟರ್ ಮಾಡ್ತೀವಿ. ಅವ್ರು ಹೇಳಿದ್ರೆ it's order. ನೀವ್ ಯಾಕೆ ಅದು ಮಾಡಲಿಲ್ಲ? ಈಗ ಪಂಪ್ ಸೆಟ್ ರಿಪೇರಿ ಮಾಡಿ ಕಳ್ಸೋದ್ರಲ್ಲಿ ಹಿಂಗೆ ಈ ತರ ಉತ್ತರ, ಇದಕ್ಕೆ ಈ ತರ ಉತ್ತರ ಹೇಳ್ಬಿಟ್ರೆ ಏನ್ರಿ ಪಂಕಜ್ ಪಾಂಡೆ, ಏನ್ ಮಾಡೋಣ?
ಸರ್, ಈಗ ಅವ್ರದೇ ಪರಿಸ್ಥಿತಿ ಸರ್, ಅವ್ರ ಪರಿಸ್ಥಿತಿನೇ ಹೆಂಗದ, ನಮ್ದು ಹೆಂಗಿರ್ಬೋದು ಅಂತ ಕಲ್ಪನೆ ಮಾಡಿ.
ಹೌದು, ಅದೇ ಹೇಳ್ತಾ ತಗೊಂಡು ಹೇಳ್ತಾ ಇರೋದು.
ಶ್ಯಾಮ, ನಿಮ್ಗೆ ಯಾರಿಗೆ ಯಾವುದು ತಾರತಮ್ಯ ಇಲ್ಲ, ಎಲ್ಲರ ಪರಿಸ್ಥಿತಿ ಒಂದೇ ಇದೆ. ನಮ್ದು ನಿಮ್ದು ಬೇರೆ ಬೇರೆ ಅನ್ನೋ ಪ್ರಶ್ನೆ.
ನಾವೇ ಹೇಳ್ತಾ ಇದೀವಲ್ಲ, ನಿಮ್ ಪರಿಸ್ಥಿತಿ ನಮಗೂ ಗೊತ್ತಿದೆ. ನಾನು ಆ ಮನೆಯಲ್ಲಿ ಯಾರು ಕಳ್ಕೊಂಡಿದ್ದಾರೆ ಅವ್ರ ಮನೆ ವಿಚಾರ ಯೋಚನೆ ಮಾಡ್ತಾ ಇದ್ದೆ. ದುಡ್ಡು ಸ್ಯಾಂಕ್ಷನ್ ಆಗಿದೆ, ಎಲ್ಲ ಆಗಿದೆ, ಅದನ್ನ ಕೊಡ್ಲಿಕ್ಕೆ ನೀವು ಎರಡು ಮೂರು ತಿಂಗಳು ತಗೊಂಡ್ರೆ ಹೆಂಗ್ರಿ?
ಕೊಡಲ್ಲ ಯಾಕೆ? ಅದು ಅದು ರೀಸನ್, ಕಾರಣ ಏನಿದೆ? ಯಾಕೆ ಕೊಡೋದಿಲ್ಲ?
ಕಾರಣ ಏನಿಲ್ಲ, ಯಾರು ಬಂದು ನೋಡ್ಲಿಲ್ಲ ಅವ್ರನ್ನ ಅಷ್ಟೇ.
ಸರ್, ಎರಡು ಮೂರು ತಿಂಗಳಿಲ್ಲ, ನಮ್ಮ ಸಮಸ್ಯೆ ಇದ್ರೆ.
ಅಲ್ಲಲ್ಲ, ನೀವೇನ್ ಹೇಳ್ತೀರಿ, ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಬಂದು ಇನ್ಸ್ಪೆಕ್ಷನ್ ಮಾಡಿಲ್ಲ, ಅವ್ರು ಎರಡೆರಡು ತಿಂಗಳು ತಗೋತಾ ಇದ್ದಾರೆ ಅಂತ ನನಗೆ ಹೇಳಿದ್ದೆ. ಹೇಳಪ್ಪ ಅದು, ಮತ್ತೆ ಮಂತ್ರಿ ಅವ್ರು ಹೇಳ್ಬೇಕಲ್ಲ.
ಇನ್ಸ್ಪೆಕ್ಟರ್ ಅಪ್ರೂವಲ್ ಲೇಟ್ ಆಗಿತ್ತು ಸರ್ ಬರೋಕ್ಕೆ.
ಅದೇ ಅದು ಯಾಕೆ ಅವ್ನು ಲೇಟ್ ಮಾಡ್ತಾನೆ?
ಯಾವ ರೇಟ್, ಯಾವ ಅಪ್ರೂವಲ್ ಯಾವ ಕೊಟ್ರು ಹೇಳಿ, ಕರೆಕ್ಟ್ ಆಗಿ ಹೇಳಿ.
ಸರ್, ಅಪ್ರೂವಲ್ ಬಂದಿಲ್ಲ ಅಂದ್ರೆ ಕೊಡ್ತಾ ಇದೀವಿ ಸರ್ ಇನ್ನು.
ನೋಡ್ರಿ, ನಿಮಗೆ ಕೇಳ್ತಾ ಇರೋ ಅದಕ್ಕೆ ಆನ್ಸರ್ ಮಾಡಿ.
ಇನ್ನೂ ಬಂದು ಸರ್.
ಇನ್ಸ್ಪೆಕ್ಟರೇಟ್ಗೆ ಯಾವಾಗ ಯಾಕೆ ಇದಾಯ್ತು, ಇನ್ಸಿಡೆಂಟ್ ಆಗಿದ್ದು, ಯಾವಾಗ ಅವ್ರು ಅಪ್ರೂವಲ್ ಕೊಟ್ರು, ರೆಕಾರ್ಡಲ್ಲಿ ಇರ್ತದೆ, ತಪ್ಪು ಹೇಳ್ಬಿಡಿಗೆ ಹೋಗ್ಬೇಡಿ.
ಸರ್, ಅಪ್ರೂವಲ್ ಇನ್ನೂ ಬರೋದು ಇದೆ ಸರ್, ಅದನ್ನು ಕೊಡ್ತಾ ಇದೀವಿ ಸರ್, ಇನ್ನೂ ಬಂದಿಲ್ಲ.
ನಾನು ಕೇಳ್ತಾ ಇರೋದು ಅವರು ಮಿನಿಸ್ಟ್ರಿ ಹೇಳಿದನ್ನ. ಈಗ ನನ್ನ ಹೇಳಿದ್ರಲ್ಲ ನನಗೆ ನವೆಂಬರ್ ಇದರಲ್ಲಿ K D P November twenty ಅಂತ ಹೇಳಿದನ್ನ, ಇವತ್ತು ಇಲ್ಲಿ ತನಕ ಕೊಡ್ಲಿಲ್ಲ. ಆಯ್ತು, ಅವ್ರು ಅಪ್ರೂವಲ್ ಇಲ್ಲೂ ಕೊಡೋದು ಅಂತ ಹೇಳಿದ್ರೆ ಕೊಡ್ಬೋದಲ್ಲ, ಮತ್ತೆ ಯಾಕೆ ಅಪ್ರೂವಲ್ ವೇಟ್ ಮಾಡ್ತಾ ಇದ್ದೀರಾ? ಕೊಡ್ಬೋದಲ್ಲ.
ಅಪ್ರೂವಲ್ ಬಂದಿದ್ದೆಲ್ಲ ಕೊಟ್ಟಿವಿ ಸರ್.
ನೋಡ್ರಿ, ಈಗ ನೀವು ಒಂದ್ ನಿಮಿಷ ಮೊದಲು ಏನ್ ಹೇಳಿದ್ರು, ಅಪ್ರೂವಲ್ ಬರ್ದಿದ್ರು ಕೊಡ್ತೀವಿ ಅಂತ ಹೇಳಿದ್ರ. ಏನ್ ನನಗೆ ಈ ತರ ಹೇಳಿದ್ರೆ ಬೇರೆಯವ್ರಿಗೆ ಏನ್ ಹೇಳ್ತೀರಾ ಮತ್ತೆ?
ಮತ್ತೆ ಹೇಳ್ಬಿಡಿ ಸರ್, ಇದ್ದಂಗೆ ಹೇಳ್ಬಿಡಿ, ಕರೆಕ್ಟ್ ಅಂತ ಹೇಳಿ ಬೇಗ ಕೊಟ್ಬಿಡಿ.
ಸರ್, ಆಯ್ತು ಸರ್.
ಅಲ್ಲ, ಅಷ್ಟು ಸುಲಭ ಅಷ್ಟು ಸುಲಭವಾಗಿ ಅವ್ರನ್ನ ಬಿಟ್ಬಿಟ್ರೆ ಎಲ್ಲಿ ಆಗ್ತದೆ?
ತ್ರೀ ಡೇಸ್ ಅಲ್ಲೆಲ್ಲ ಈಗ
ನೀವು ಖಡಕ್ ಮಿನಿಸ್ಟ್ರು, ನೀವೇ ನೀವೇ ಹಿಂಗೆ ಲೀನಿಯಂಟ್ ಆಗ್ಬಿಟ್ರೆ ಹಂಗೆ?
ಲೀನಿಯಂಟ್ ಅಂತಿಲ್ಲ, ಈ ಕೆಲಸ ಮಾಡ್ತಾ ಇದ್ದಾರೆ ಪಾಪ, ಇಲ್ಲ ಅಂತಿಲ್ಲ. ಕೆಲವೊಂದು ತೊಡಕುಗಳು ಇವೆಲ್ಲ ಮ- ಮಾನವೀಯ ಮೌಲ್ಯ ಅಂದ್ರೆ ಜನರಿಗೆ ಏನಾಗುತ್ತೆ?
ನೀವು ಸೀರಿಯಸ್ ಆದ್ರೆ ಜಲ್ದಿ ಮುಗಿಸ್ಬಿಟ್ರೆ ಸಾಹೇಬ್ರು. ನೀವು ಬಹಳ ಸೀರಿಯಸ್ ಆದ್ರೆ ಜಲ್ದಿ ಮುಗಿಸ್ಬಿಟ್ರು.
ಅವರು ಸೀರಿಯಸ್ ಸೀರಿಯಸ್ ಅಲ್ಲ, ಅವರು ಸೀರಿಯಸ್, ನನಗಿಂತ ಸೀರಿಯಸ್ ಅವರು. ನನಗೆ ಇನ್ನೂ ಸೀರಿಯಸ್ ಆಗಿ ಹೇಳ್ತಾ ನಾನು ತಿಳ್ಕೊಂಡಿದ್ರೆ ಪರವಾಗಿಲ್ಲ ಅಂತ ಹೇಳ್ತಾರೆ.
ಅಲ್ಲಲ್ಲ, ಈಗ
ಸರ್, ಒಂದು ಸಬ್ಮಿಷನ್ ಸರ್. ಅದು ಎಲೆಕ್ಟ್ರಿಕ್ ಇನ್ಸ್ಪೆಕ್ಟರೇಟ್ ಕೊಡ್ಲಿಲ್ಲ ಅಂದ್ರೆ ಇವರು ಯಾರೋ ಡಿಸಿಷನ್ ತಗೊಳ್ಳಲ್ಲ ಸರ್ ಅದ್ರ ಮೇಲೆ ಸರ್.
ನೋಡ್ರಿ, ನಿಮ್ ಕೆಲಸ ಏನು?
ಅದೇ ಸರ್, ಅದನ್ನ ಸರ್ ಅಪ್ರೂವ್ ನಾವೇ ಇದೀವಿ ಸರ್.
ನೋಡ್ರಿ, ಅವ್ರ ಮೇಲೆ ಎಷ್ಟು ಯಾರೆಲ್ಲ ಇದ್ದಾರೆ, ನೀವಿದ್ದಾರಲ್ಲ, ಅದು executive engineer, ಸೂಪರಿಂಟೆಂಡಿಂಗ್ ಇಂಜಿನಿಯರ್ ಇದ್ದಾರೆ, ಎಕ್ಸಿಕ್ಯೂಟಿವ್ ಇವರು ಚೀಫ್ ಇಂಜಿನಿಯರ್ ಇದ್ದಾರೆ, ಡಿ ಟಿ ಇದ್ದಾರೆ, ಅದಾದ್ಮೇಲೆ ತಾನೇ ನೀವು ಇಷ್ಟು ಜನ ಯಾರಾದ್ರೂ ಐದು ಕೇಸ್, ಅದು ಗೌರ್ಮೆಂಟ್ ಪಾಲಿಸಿ ಇದೆ, ಕೊಡ್ಬೇಕು ಕೊಡ್ಬೇಕು ಅಂತ ಹೇಳ್ಬಿಟ್ರೆ ಯಾಕೆ ಡಿಲೇ ಮಾಡ್ತಾ ಇರೋದು?
ನಾನು ಅದಕ್ಕೆ yes sir, ನಾನು ಏನು ಹೇಳಿದ್ದೀನಿ ಸರ್ ಅದನ್ನ ಮಾಡಿ. ಎಸ್ ಸರ್. ಕೊಡ್ಬ ಎಸ್ ಸರ್, ಎಸ್ ಸರ್.
ಈ ಒಂದು ಕೆಲಸ ಮಾಡೋಣ, ಒಂದು ಎರಡು ಇನ್ಕ್ರಿಮೆಂಟ್ ಎಲ್ಲ ಕಟ್ ಮಾಡೋಣ. ಇಲ್ಲಾಂದ್ರೆ ಬಿಟ್ರೆ ಅವರಿಗೆ ಸುಮ್ಮನೆ
ಈಗ ವಾರ್ನ್ ಮಾಡಿ, ನೆಕ್ಸ್ಟ್ ಟೈಮ್ ಇಂಕ್ರಿಮೆಂಟ್ ಕಟ್ ಮಾಡಿ.
ವಾರ್ನ್ ಮಾಡಿ ಸಾಕ.
ವಾರ್ನ್ ಮಾಡಿ ಸರ್.
ನೋಡ್ರಿ, ನೆಕ್ಸ್ಟ್ ಟೈಮು ತಿಳ್ಕೊಬೇಡಿ, ಬೀದರ್ ತನ್ನ ತಪ್ಪಿದ್ರೆ ನೂರು ವರ್ಷ ಆಯ್ತು ತಿಳ್ಕೊಬೇಡಿ.
ಆಯ್ತು ಆಯ್ತು
ಮತ್ತೆ ನಾನು ಬರ್ತೀನಿ ಇಲ್ಲಿಗೆ. ಈ ಆ- ಆ ಟೈಮಲ್ಲಿ ಆದ್ರೂ ಏನಾದ್ರು ಆದ್ರೆ ಈ ತರ ನೀವು ಆನ್ಸರ್ ಕೊಟ್ರೆ ಆಗ ಇನ್ಕ್ರಿಮೆಂಟ್ ಕಟ್ಟಲ್ಲ, ಸಸ್ಪೆನ್ಷನ್ ಅಂಡ್ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ, ಗೊತ್ತಾಯ್ತಲ್ಲ?
ಓಕೆ
ಸೀರಿಯಸ್ ಆಗಿ ತಗೊಳ್ತೀನಿ ಅದನ್ನ. ಯಾಕೆ ಆ ಸತ್ತೋರ್ ಮನೆ ವಿಚಾರ ನನಗೆ ಹೆಂಗ ಆಗ್ತದೆ? ನನ್ನ ಮನೇಲಿ ಎಲ್ಲ ಸತ್ತಿದ್ರೆ ನನಗೆ ಹೆಂಗೆ ನೋವಾಗ್ತಿತ್ತು? ಓಕೆ,
ಸರ್, ನಮ್ದು ಹುಮ್ನಾಬಾದ್ ಮತ್ತೆ ಸರ್.
ಎಷ್ಟು ದಿವಸ ಕೊಡ್ತೀರಾ?
ಒಂದೇ ನಿಮಿಷ.
ತ್ರೀ ಡೇಸಲ್ಲಿ ಕೊಡ್ತೀನಿ ಸರ್.
ತ್ರೀ ಡೇಸ್. ಅದು ತ್ರೀ ಡೇಸ್ ಬೇಕಾ? ನಾಳೆ ಕೊಡ್ಬೋದಲ್ಲ? ತ್ರೀ ಡೇಸ್ ಬೇಕಾ?
ಅವತ್ತೇ ಕೊಡಿಸ್ತೀವಿ ಸರ್.
ಹಾ, ಇವತ್ತೇ ಕೊ- ನೋಡಿ, ಇವತ್ತೇ ಕೊಡಿ ಅದನ್ನ.
ಆಯ್ತು ಸರ್.
ಇಲ್ಲ, ನಾವ್ಯಾಕೆ ನಾವೆಲ್ಲ ಇಬ್ಬರು ಮಿನಿಸ್ಟರ್ಗಳು ಕೂತಿದೀವಿ ಇಲ್ಲಿ. ಹಾ, ಈಗ ಇನ್ನೂ ಮತ್ತೆ ತ್ರೀ ಡೇಸ್ ಕೊಟ್ರೆ ಮತ್ತೆ ನಾವ್ ಇಲ್ಲಿರುವಾಗ ಏನ್ ಮಾಡ್ತೀರಾ?
ಆಯ್ತು.
ಎಂ ಪಿ ಇದ್ದಾರೆ, ಎಂ ಎಲ್ ಎಗಳಿದ್ದಾರೆ, ನಮ್ಮ M D K P T C ಕೂತಿದ್ದಾರೆ ಇಲ್ಲಿ.
ಸರ್, ಇನ್ನೊಂದು ಸಜೆಷನ್ ಏನಿದೆ sir, I have suggestion. Ravindra, ನೀವು ಈ ಆಫೀಸ್ ಯಾಕೆ ಇಟ್ಕೊಂಡಿಲ್ಲ? ಈ ಆಫೀಸ್ ಇಟ್ಬೇಡಿ, ನೇರವಾಗಿ ಅಲ್ಲಿ ಕಳಿಸ್ಬೋದು. ನಮಗೆ ಗೊತ್ತಾಗ್ತದೆ ಎಲ್ಲಿ ಟ್ರ್ಯಾಕಿಂಗ್ ಇದೆ, ಎಲ್ಲಿ ಪೆಂಡಿಂಗ್ ಇದೆ.
ಎಸ್ ಸರ್, ಈ ಆಫೀಸ್ ಸ್ಟಾರ್ಟ್ ಆಗಿದೆ sir. We have started in our office sir. Subordinate ಆಫೀಸ್ಗೆ ಈ ಮಂತ್ ಅಲ್ಲಿ.
ಅಲ್ಲಿ ಕೂಡ ಸ್ಟಾರ್ಟ್ ಮಾಡಿ.
ಎಸ್ ಸರ್, ಎಸ್ ಸರ್, ಈ ಮಂತ್ ಇಂದ ಸ್ಟಾರ್ಟ್ ಮಾಡಿದ್ವಿ ಸರ್.
ಅಲ್ಲಿ ಸ್ಟಾರ್ಟ್ ಮಾಡಿ.
ಈಗ ಟೂ ಮಂತ್ಸ್ ಆಯ್ತು ಸರ್, ನಮ್ಮ ಆಫೀಸಲ್ಲಿ ಸ್ಟಾರ್ಟ್ ಮಾಡಿದ್ವಿ sir. We are tracking all the ಇದು ಸರ್. ಇದರಲ್ಲಿ ಡಿಸಿಷನ್ ತಗೊಳಕ್ಕೆ ಇವರು ಡಿಲೇ ಮಾಡ್ತಿದ್ರು sir. I have taken special cell ಮಾಡಿದ್ವಿ ಸರ್. ಡೆತ್ ಆದದ್ದು ಬೇಗ ಕೊಡ್ಲಿಕ್ಕೆ ನಾವು ಚೀಫ್ ಇಂಜಿನಿಯರ್ ಇವರು.
ಸರ್, ಇನ್ನೊಂದು ನಮ್ಮ ಸಜೆಷನ್ ಇದೆ ಸರ್, ಒಂದು simplification we can do sir. Suppose electrical inspectorate ನಲ್ಲಿ ಲೇಟ್ ಆಗ್ತಾ ಇದೆ, ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎರಡು ಮೆಂಬರ್ ಕಮಿಟಿ
ಅವ್ರಿಗೂ ಅವ್ರಿಗೆ ಕಳ್ಸೋದು ಈ ಇದರಲ್ಲಿ ಕಳ್ಸೋದು.
ಎಲ್ಲಿ ಸರ್ ಅದು
ಅವ್ರಿಗೆ ಆದ್ರೂ ಕೂಡ ಅವ್ರಿಗೆ ಕಳ್ಸಿ, ಅವರೇ ಬಂದ್ಬಿಟ್ಟು ಅವ್ರಿಗೆ ಗೊತ್ತಾಗ್ತದೆ.
ಇನ್ಸ್ಪೆಕ್ಷನ್ ಅಲ್ಲಿ ಬಹುಶಃ ಸ್ಟಾಫ್ ಶಾರ್ಟೇಜ್ ಇರ್ತದೆ, ಕಡಿಮೆ ಇರ್ತಾರೆ ಸರ್.
ಅವ್ರು ಇದ್ರೆ ಪಂಡಿತ್ ಪಾಂಡೆ ಅವರೇ, ಅವ್ರು ನಮಗೆ ಬಂದು ಹೇಳ್ಬೇಕು ಸ್ಟಾಫ್ ಇದ್ದಿದೆ ಅದು ಇದು. ಐದು ಜನ ಸತ್ತಿದ್ದಾರೆ. ಐದು ಜನ ಸತ್ತವರಿಗೆ ಸ್ಟಾಫ್ ಶಾರ್ಟೇಜ್ ಅಂತ ಹೇಳಲಿಕ್ಕೆ ಆಗ್ತದಾ?
ಇಲ್ಲ sir, that's why my suggestion was sir that probably the district level we can have a small.
ನೋಡಿ, you tell them also inspectorate ಅವ್ರು ಯಾವ ಇನ್ಸ್ಪೆಕ್ಷನ್ ಹೋಗ್ತಾರೆ, ಯಾವ ರಿಪೋರ್ಟ್ ಕೊಡ್ತಾರೆ, ಅದನ್ನೆಲ್ಲ ಇದರಲ್ಲಿ ಹಾಕ್ಲಿ, ಈ ಅಡ್ಮಿನಿಸ್ಟ್ರೇಷನ್ ಹಾಕ್ಲಿ ಅದನ್ನ ಇಮಿಡಿಯೇಟ್ ಆಗಿ.
Yes yes sir. Sir, we can issue the guidelines or uh, state district. Satish is here, sir.
ನಮ್ Satish ಇಲ್ಲಿ ಕೊಡ್ಬೇಕು. ಸತೀಶ್, ನೀವು ಅಲ್ಲಿ ಕೂತ್ ಬಿಟ್ರೆ ಅಂತ ಇಟ್ಕೊಂಡ್ರೆ ನೀವು ಅಲ್ಲಿ ಆನ್ಸರ್ ಮಾಡೋರು ಎಲ್ಲ ಇದಾಗ್ಬಿಡ್ತದೆ. ಹ್ಮ್.
Maybe Satish is noting down your.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.